ದರ್ಶನ್ನ ನಾನು ಮದುವೆ ಆಗ್ತೀನಿ, ವಿಜಯಲಕ್ಷ್ಮಿ ಅಂತೆ ನಾನು ದರ್ಶನ್ನ ಮದುವೆ ಆಗ್ತೀನಿ, ದರ್ಶನ್ ಅಂದರೆ ನನಗೆ ತುಂಬ ಇಷ್ಟ, ದರ್ಶನ್ನ ನನಗೆ ನೋಡೋಕೆ ಬಿಡಿ ಅಂತ ಜೈಲಿನ ಮುಂದೆ ಮಹಿಳಾ ಅಭಿಮಾನಿಯೊಬ್ಬರು ಪಣ ತೊಟ್ಟು ಕೂತಿದ್ದಾರೆ. ಇವರೊಂದು ರಂಪಾಟದಿಂದ ಪೊಲೀಸರು ಸುಸ್ತಾಗಿ ಬಿಟ್ಟಿದ್ದಾರೆ. ಹೇಗಾದರೂ ಮಾಡಿ ನನ್ನನ್ನು ದರ್ಶನ್ನ ನೋಡೋಕೆ ಬಿಡಿ, ಪರಪ್ಪನ ಅಗ್ರಹಾರದಲ್ಲಂತೂ ನನಗೆ ನೋಡೋಕೆ ಬಿಡಲಿಲ್ಲ, ಬಳ್ಳಾರಿ ಜೈಲಲ್ಲಾದರೂ ಅಟ್ಲೀಸ್ಟ್ ನೋಡೋಕೆ ಬಿಡಿ ಅಂತ ಲಕ್ಷ್ಮಿ ಎಂಬ ಮಹಿಳಾ ಅಭಿಮಾನಿಯೊಬ್ಬರು ರಂಪಾಟ ತೆಗೆದು ಕುಳಿತಿದ್ದಾರೆ ಜೈಲಿನ ಮುಂದೆ. ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ದರ್ಶನ್ ಅಂದ್ರೆ ನಂಗಿಷ್ಟ, ನಾನು ದರ್ಶನ್ ಮದುವೆ ಆಗ್ತೀನಿ, ವಿಜಯಲಕ್ಷ್ಮಿ ಥರ ನಾನು ದರ್ಶನ್ನನ್ನ ಮದುವೆ ಆಗ್ತೀನಿ, ನಾನು ದರ್ಶನ್ನ ನೋಡಲೇಬೇಕು, ನನ್ನ ಜೈಲಿನಲ್ಲಿ ಒಳಗಡೆ ಬಿಡಿ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಬಿಡಲಿಲ್ಲ, ಇಲ್ಲಾದರೂ ಒಳಗೆ ಬಿಡಿ, ದರ್ಶನ್ಗಾಗಿ ಹಣ್ಣು ತಂದಿದ್ದೀನಿ, ಚಿಕನ್ ಬೇಕಾದರೂ ತರ್ತೀನಿ, ನಾನು ದರ್ಶನ್ ಅಭಿಮಾನಿ, ದರ್ಶನ್ ನೋಡಬೇಕೆಂದು ಪಟ್ಟು ಹಿಡಿದು ಕುಳಿತಿರುವ ಅಭಿಮಾನಿ. ಬಳ್ಳಾರಿ ಜೈಲಿನ ಮುಂದೆ ದರ್ಶನ್ ಮಹಿಳಾ ಅಭಿಮಾನಿಯೊಬ್ಬರು ಹೈ ಡ್ರಾಮಾ ನಡೆಸಿದ್ದಾರೆ. ಲಕ್ಷ್ಮಿ ಅನ್ನೋ ಮಹಿಳಾ ಅಭಿಮಾನಿಯಿಂದ ದರ್ಶನ್ ಭೇಟಿಗೆ ಹೈ ಡ್ರಾಮಾ ನಡೆದಿದೆ. ಹಣ್ಣು ಹಂಪಲು ಜೊತೆ ಆಧಾರ್ ಕಾರ್ಡ್ ಹಿಡಿದು ಬಂದ ಅಭಿಮಾನಿ, ದರ್ಶನ್ ಏನ್ ತಪ್ಪು ಮಾಡಿದ್ದಾರೆ, ಯಾಕೆ ಜೈಲಿಗೆ ಹಾಕಿದ್ದಾರೆ? ಬಳ್ಳಾರಿ ಜೈಲು ಸಿಬ್ಬಂದಿ ಜೊತೆ ದರ್ಶನ್ ಅಭಿಮಾನಿ ರಂಪಾಟ ನಡೆಸಿದ್ದಾರೆ. ದರ್ಶನ್ ಅಂದ್ರೆ ನಂಗಿಷ್ಟ, ನಾನು ದರ್ಶನ್ನ ಮದುವೆ ಆಗ್ತೀನಿ ಅಂತ ಮಹಿಳಾ ಅಭಿಮಾನಿಯೊಬ್ಬರು ರಂಪಾಟ ನಡೆಸಿದ್ದಾರೆ. ವಿಜಯಲಕ್ಷ್ಮಿ ತರ ನಾನು ದರ್ಶನ್ನ ಮದುವೆ ಆಗ್ತೀನಿ, ನಾನು ದರ್ಶನ್ನ ನೋಡಲೇಬೇಕು, ನನ್ನ ಜೈಲಿನ ಒಳಗಡೆ ಬಿಡಿ ಎಂದು ಮಹಿಳಾ ಅಭಿಮಾನಿಯೊಬ್ಬರು ರಂಪಾಟ ನಡೆಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಬಿಡಲಿಲ್ಲ, ಇಲ್ಲಾದರೂ ಒಳಗಡೆ ಬಿಡಿ ಎಂದು ರಂಪಾಟ ನಡೆಸಿದ್ದು. ದರ್ಶನ್ಗಾಗಿ ಹಣ್ಣು ತಂದಿದ್ದೀನಿ, ಚಿಕನ್ ಬೇಕಾದರೂ ತರ್ತೀನಿ ಎಂದು ಮಹಿಳಾ ಅಭಿಮಾನಿಯೊಬ್ಬರು ಪಟ್ಟು ಹಿಡಿದು ಕುಳಿತಿದ್ದಾರೆ. ನಾನು ದರ್ಶನ್ ಅಭಿಮಾನಿ, ದರ್ಶನ್ ನೋಡಬೇಕೆಂದು ಪಣ ತೊಟ್ಟು ಕೂತಿರುವ ಮಹಿಳಾ ಅಭಿಮಾನಿ. ಬಳ್ಳಾರಿ ಜೈಲಿನ ಮುಂದೆ ದರ್ಶನ್ ಮಹಿಳಾ ಅಭಿಮಾನಿ ಹೈ ಡ್ರಾಮಾ ನಡೆಸಿದ್ದಾರೆ. ಲಕ್ಷ್ಮಿ ಅನ್ನೋ ಮಹಿಳಾ ಅಭಿಮಾನಿಯಿಂದ ದರ್ಶನ್ ಭೇಟಿಗೆ ಹೈ ಡ್ರಾಮಾ ನಡೆಯುತ್ತಿದ್ದು, ಹಣ್ಣು ಹಂಪಲು ಜೊತೆ ಆಧಾರ್ ಕಾರ್ಡ್ ಹಿಡಿದು ಬಂದಿದ್ದಾರೆ. ದರ್ಶನ್ ಏನ್ ತಪ್ಪು ಮಾಡಿದ್ದಾರೆ, ಯಾಕೆ ಜೈಲಿಗೆ ಹಾಕಿದ್ದೀರಿ? ಬಳ್ಳಾರಿ ಜೈಲು ಸಿಬ್ಬಂದಿ ಜೊತೆ ದರ್ಶನ್ ಅಭಿಮಾನಿ ರಂಪಾಟ ನಡೆಸಿದ್ದಾರೆ.
ನಾನು ಒಬ್ಬ.
ಬಂದಿದ್ದೀನಿ, ನಾನು ಬಂದಿದ್ದೀನಿ, ಯಾರೂ ಕಳಿಸಿಲ್ಲ ನನ್ನ. ಯಾವುದು ವಿಷಯ ನನ್ನ ಹತ್ರ ಏನಿಲ್ಲ. ನಾನು ಅಲ್ಲೂ ಹೋಗಿದ್ದೆ ನಗರದ, ಇವಾಗಲೂ ಬಂದಿದ್ದೀನಿ. ನಿನ್ನ ರಾತ್ರಿ ಬಂದಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ, ಇವಾಗ ಬಂದಿದ್ದೀನಿ. ಮಾತಾಡ್ಕೊಂಡು ಮಾತೇನಾಡೋದು ಬೇಡ, ಸುಮ್ಮನೆ ಅಲ್ಲಿದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ. ನಮ್ಮ ಜೊತೆಗೆ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ, ನಾವು ಸೇರ್ತೀವಿ. ಅಲ್ಲಿ ತಗೊಂಬಂದು ಇಲ್ಲಿ ಶಿಫ್ಟ್ ಮಾಡಿ, ಇಲ್ಲಿ ಒಯ್ದು ಇನ್ನೊಂದು ಶಿಫ್ಟ್ ಮಾಡಿ, ಯಾಕೆ ಅದು? ನಾವು ಮಾತಾಡಬೇಕು, ಎಷ್ಟು ದಿನ ಅಂತ ಬಿಡೋಣ, ನಾವು ಹೋಗಿ ಮಾತಾಡ್ಬೇಕು ಇವಾಗ. ಹತ್ರ ಅಲ್ಲಿ ಆಧಾರ್ ಕಾರ್ಡ್, ನಮ್ಮ ಆಧಾರ್ ಕಾರ್ಡು ಇದು ಮಾಡಿಕೊಂಡು ಬಿಡ್ತೀವಿ ಒಳಗಡೆಗೆ ಅಂದರು. ಬೆಂಗಳೂರಲ್ಲಿ ಹೇಳಿದ್ದು. ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊಬಂದಿದ್ದೀನಿ. ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ, ಅವ್ರ ಹೆಂಡತಿ ಜೊತೆಗೇನು ಬರ್ತಿದ್ದೆ ನಾನು ನೋಡಬೇಕು ಅಂತ, ನನ್ನ ನೋಡಬೇಕು ಅಂತ.
ಸಿದನ ಎಂತವಣ?
ಅವ್ರು ಇಲ್ಲ, ಇವಾಗ ಬಂದಿಲ್ಲ. ಅಣ್ಣದ ಅಲ್ಲಿ ತಗೊಂಬಂದಿದ್ದೀನಿ, ಕೊಟ್ಬಿಟ್ಟು ಹೋಗ್ತೀನಿ ಅವ್ರ ಒಳಗಡೆಗೆ, ಆಯ್ತಾ? ಯಾರು ಹೇಳಿದ್ರು ನನ್ನ ಹೆಸರು ಲಕ್ಷ್ಮಿ.
ಅಲ್ಲಮ್ಮ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ? ಅಲ್ಲ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರು. ನಿಮ್ಮ ಅವ್ರ ರಿಲೇಷನ್ ಬರಬೇಕು, ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ದು ಒಂದು ಅದು ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಬಮ್ಮ, ಬಿಡ್ತೀನಿ ಒಳಗಡೆ, ದರ್ಶನ್ ಹತ್ರ ಬಿಡ್ತೀನಿ ಅಂದ್ರು. ನಾನಂದೆ ಬರ್ತೀನಿ, ಆಧಾರ್ ಕಾರ್ಡ್ ತಗೊಂಬರ್ತೀನಿ, ಮನೆಯಲ್ಲಿ ಐತೆ ಅಂತ ಹೇಳಿದ್ದೆ ನಾನು. ಈ ಎಲ್ಲರಿಗೂ ಬಿಡ್ತವ್ರೆ, ಒಬ್ಬೊಬ್ರು ದಿನ ಒಬ್ಬೊಬ್ರನ್ನ ಅಂದ್ರು. ಆಯ್ತು ಸರಿ, ಒಬ್ಬೊಬ್ರನ್ನೇ ಬಿಟ್ಕೊ ಬರ್ತೀನಿ, ಆವತ್ತಿನ ಮರುದಿನನೇ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ. ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರಂದ್ರೆ ಅವರು ಅಲ್ಲಿ ಸಿಟಿನವ್ರು ಇಲ್ಲಿಗೆ ಬರ್ಬೇಕು, ಇಲ್ಲಿರೋರು ಅಲ್ಲಿಗೆ ಹೋಗ್ಬೇಕು, ಅದನ್ನೇ ರೂಲ್ಸು ಇವಾಗ.